ಭಟ್ಕಳದ ತಾಲೂಕ್ ಪಂಚಾಯತ್ ಸಭಾಭವನದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ಎಸ್ ವೈದ್ಯ ಅವರ ಅಧ್ಯಕ್ಷತೆಯಲ್ಲಿ ತ್ರೈಮಾಸಿಕ ಕೆಡಿಪಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇಲಾಖಾವಾರು ಪ್ರಗತಿ ಪರಿಶೀಲಿಸಿದ ಸಚಿವ ಮಂಕಾಳ್ ವೈದ್ಯ ಜನರ ಸಮಸ್ಯೆಗಳನ್ನು ಬೇಗ ಪರಿಹರಿಸಿಕೊಡುವಂತೆ ವಿವಿಧ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಜನರ ಹಣದಲ್ಲಿ ಸಂಬಳ ತೆಗೆದುಕೊಂಡು ಕೆಲಸ ಮಾಡುವವರು ನಾವೆಲ್ಲರೂ. ಹಾಗಾಗಿ ಕಚೇರಿಗೆ ಬರುವ ಜನಸಾಮಾನ್ಯರನ್ನು ಎಲ್ಲ ಅಧಿಕಾರಿಗಳು ಗೌರವದಿಂದ ನಡೆಸಿಕೊಂಡು ಅವರ ಕೆಲಸ ಮಾಡಿಕೊಡಬೇಕು. ಕುಳಿತುಕೊಳ್ಳುವಂತೆ ಅವರ ಸಮಸ್ಯೆ ಆಲಿಸಿ ಬಗೆಹರಿಸುವ ಕೆಲಸದತ್ತ ಕಾರ್ಯ ಪ್ರವೃತ್ತರಾಗಬೇಕು. ಪದೇ ಪದೇ ಅಧಿಕಾರಿಗಳು ಬುದ್ಧಿ ಹೇಳಿಸಿಕೊಳ್ಳಲು ಕೆಲಸ ಮಾಡಿಕೊಳ್ಳಬಾರದು ಎಂದರು.
ಜನರಿಗೆ ಹೇಗೆ ಸ್ಪಂದಿಸಬೇಕು, ಹೇಗೆ ಇರಬೇಕು ಅಂದರೆ, ನಾನು ಜನಸ್ಪಂದನ ಮಾಡ್ತೀನಿ, ಆ ದಿನ ನಮ್ಮ ಮನೆಗೆ ಬನ್ನಿ ಅಥವಾ ನಮ್ಮ ಆಫೀಸಿಗೆ ಬನ್ನಿ. ಅವರಿಂದ ನಾವು, ಅವರಿಂದ ನೀವು, ಇದು ಗೊತ್ತಿರಲಿ ಮೊದಲು. ಆರೋಗ್ಯ ಇಲಾಖೆ.
ಆರೋಗ್ಯ ಇಲಾಖೆಯ ಪ್ರಗತಿ ಪರಿಶೀಲನೆ ವೇಳೆ ಸಭೆಗೆ ಹಾಜರಾದ ಅಧಿಕಾರಿಗೆ ನಿಮ್ಮ ಆಸ್ಪತ್ರೆಯಲ್ಲಿ ಇರುವ ರಾಜಕಾರಣ ಬಂದಾಗಬೇಕು, ಅದನ್ನು ತಕ್ಷಣಕ್ಕೆ ನಿಲ್ಲಿಸುವಂತೆ ನಿಮ್ಮ ಮೇಲಾಧಿಕಾರಿಗಳಿಗೆ ತಿಳಿಸಬೇಕು. ಇದು ನನ್ನ ಎಚ್ಚರಿಕೆಯಾಗಿದೆ. ರಾಜಕಾರಣ ಮಾಡುವುದಿದ್ದರೆ ನನ್ನ ಜೊತೆಗೆ ಮಾಡಿ ಎಂದು ಪ್ರತಿಕ್ರಿಯಿಸಿದರು. ನಂತರ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಸಮರ್ಪಕ ಸೇವೆ ಮತ್ತು ಔಷಧಿಯನ್ನು ತರಿಸಿ ಜನರಿಗೆ, ರೋಗಿಗಳಿಗೆ ಸಮಸ್ಯೆಯಾಗದಂತೆ ನೋಡಿಕೊಳ್ಳಬೇಕು ಎಂದು ತಿಳಿಸಿದರು.
ನೀವು ಹೋಗಿ ಮೆಸೇಜ್ ಮುಟ್ಟಿಸಿ, ನಿಮ್ಮ ಹಾಸ್ಪಿಟ್ಲಲ್ಲಿ ರಾಜಕಾರಣ ನಿಮ್ಮ ಹಾಸ್ಪಿಟ್ಲ್ ಒಳಗಡೆ ಇದ್ದವರು ಮಾಡಿದ್ರು ಒಬ್ಬರಿಗೂ ಇಡೋದಿಲ್ಲ ನಾನು. ಬಂದ್ ಮಾಡ್ಬೇಕಂತ ಹೇಳಿ. ರಾಜಕಾರಣ ಮಾಡೋದಿದ್ರೆ ನನ್ನ ಜೊತೆ ಬರೋಕೆ ಹೇಳಿ, ನಂಗೆ ಅವಶ್ಯಕತೆ ಅದು. ಜನರದ್ದು ರಾಜಕಾರಣ ಮಾಡುವಂಥದ್ದು ಅಲ್ಲಿ ಮಾಡೋದು ಬೇಡ. ಅಲ್ಲಿ ಸ್ಯಾಲ್ರಿ ತಗೊಳ್ಳಿ, ನಿಮ್ಮ ಡ್ಯೂಟಿ ಮಾಡ್ಕೊಂಡು ಹೋಗಿ ಅಷ್ಟೇ.
ನೀವು ಲಸಿಕಾಕರಣದಲ್ಲಿ ಸ್ವಲ್ಪ ಹಿಂದೆ ಇದ್ದೀವಿ ಸರ್. ಇದು ಅಂದರೆ ನಮ್ಮಲ್ಲಿ ಸ್ವಲ್ಪ ರೆಸಿಸ್ಟೆನ್ಸ್ ಇದೆ, ಬಟ್ ಸ್ಟಿಲ್ ಎಲ್ಲ ಸ್ಟೆಪ್ಸನ್ನು ತಗೊಂಡು ಈಗ ನಾವು 6% ಇನ್ಕ್ರೀಸ್ ಮಾಡಿದ್ದೀವಿ ಸರ್ ಓವರಾಲ್ ಇಮ್ಯುನೈಸೇಷನ್. ಬಾಕಿ ಪ್ರೋಗ್ರಾಮ್ಸ್ ಎಲ್ಲ ನಾವು ಆದಷ್ಟು ಮಟ್ಟಿಗೆ.
ಎಲ್ಲ ಮೆಡಿಸಿನ್ ಇದೆಯಾ?
ಸರ್, ಮೆಡಿಸಿನ್ಸು ಇದೆ ಸರ್, ಸ್ವಲ್ಪ ಶಾರ್ಟೇಜ್ ಇದ್ದನ್ನು ಪರ್ಚೇಸ್ ಮಾಡ್ತಾ ಇದ್ವಿ.
ಪರ್ಚೇಸ್ ಮಾಡಿ ಕೊಡಿ.
ಹೌದು ಸರ್.
ಯಾರಿಗೂ ಚೀಟಿ ಕೊಟ್ಟು ಕಳಿಸುವಂಥ ವ್ಯವಸ್ಥೆ ಬಂದ್ ಮಾಡಿದ್ದೀನಿ ನಾನು MLA ಇರುವಾಗ. ಈಗಲೂ ಅದನ್ನೇ. ಯಾವುದೇ ರೋಗಿಗಳು ಬರಲಿ, ಅವರಿಗೆ ಪೂರಕವಾದಂಥ ಮೆಡಿಸಿನ್ ನೀವು ಖರೀದಿ ಮಾಡಿ ಕೊಡಿ. ಅದಕ್ಕೆ ಕಮಿಟಿಗೆ ನಾನೇ ಚೇರ್ಮನ್ ಇದ್ದೀನಿ, ನಾನು ಕೊಡ್ತೀನಿ ಸ್ಯಾಂಕ್ಷನ್.
ತಾಲೂಕಿನಲ್ಲಿ ಬೇಗ್ರೆ ಪಶು ಇಲಾಖೆಯ ಜಾಗದಲ್ಲಿ ಕಾಂಪೌಂಡ್ ಮತ್ತು ರೂಂ ನಿರ್ಮಾಣ ಆಗಬೇಕು. 50 ಲಕ್ಷ ರೂಪಾಯಿ ಅನುದಾನ ಸರ್ಕಾರದಿಂದ ಭಟ್ಕಳದ ಕಚೇರಿ ನಿರ್ಮಾಣಕ್ಕೆ ಹಣ ಬಂದಿದೆ. ಪಶು ಆಂಬ್ಯುಲೆನ್ಸ್ ಸಹ ತಾಲೂಕಿನ ಕೆಲಸ ನಿರ್ವಹಿಸುತ್ತಿದೆ ಎಂದು ಪಶು ವೈದ್ಯರು ಸಚಿವರಲ್ಲಿ ಮನವಿ ಮಾಡಿದರು. ತಾಲೂಕಿನಲ್ಲಿ 2 ಗೋಶಾಲೆಗಳಿದ್ದು, ಗೋಶಾಲೆಗೆ ಬೇಕಾದ ಪ್ರಸ್ತಾವನೆಯಂತೆ ನಮ್ಮ ಸರ್ಕಾರದ ಹಣ ನೀಡಿದೆ.
ವರ್ಷಕ್ಕೆ 11 ಲಕ್ಷ ಧೇನು ಆತಿಥ್ಯ ಗೋಶಾಲೆಗೆ, 2.5 ಲಕ್ಷ ಬೈಲೂರಿಗೆ ಗೋಶಾಲೆಗೆ ಮತ್ತು ಚಿತ್ರಾಪುರ ಮಠದ ಗೋಶಾಲೆಗೂ ನೀಡಿದ್ದೇವೆ ಎಂದು ಹೇಳಿದರು.
ಟೆಂಡರ್ ಆಯ್ತಾ ಅದು?
ಇನ್ನೂ ಆಗಿಲ್ಲ ಸರ್.
ಆಯಿತು. ಮತ್ತೆ ಮತ್ತೆ ಎಲ್ಲಿ ಬಂದಿದೆ?
RDPದಲ್ಲಿ ಬೆಂಗ್ರೆದಲ್ಲಿ ಒಂದು ಕಟ್ಟಡ ಹಾಕಿದ್ದೀವಿ ಸರ್. ಅದನ್ನು 50 ಲ್ಯಾಕ್ ರುಪೀಸ್ ಸಲುವಾಗಿ. ಅದನ್ನು ಬರ್ತದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಸರಿ.
ಹೆಡ್ ಆಫೀಸ್ನಲ್ಲಿ ಹಾಕಿದ್ದೀವಿ.
ಆಯಿತು. ಮತ್ತೆ ಎಲ್ಲಿ ಕಟ್ಟಡ ಬೇಕಾ ನಿಮಗೆ?
ಎರಡು ತೈಲ ಅವಶ್ಯಕತೆ ಇದೆ ಸರ್.
ಎರಡಾದರೆ ಮುಗೀತದೆ ಅದು.
ಸಾಕು, ಮುಗೀತು ಸರ್.
ಸರಿ. ಆಂಬುಲೆನ್ಸ್ ನಡೀತಾ ಇದೆಯಾ?
ಹಾಂ, ನಡೀತಾ ಇದೆ. ಅದಕ್ಕೊಬ್ಬರು ಡಾಕ್ಟರ್ ಬಂದಿದ್ದಾರೆ ಸರ್, ಎಕ್ಸ್ಟ್ರಾ ಡಾಕ್ಟರ್.
ಬಂದಿದ್ದಾರೆ ಈಗ?
ಪಡ್ಕೋಣಿ ಡಾಕ್ಟರ್ ಅಂತಿದ್ದಾರೆ.
ಹಾಂ,
ಕಂಪೌಂಡ್ರು ಒಬ್ಬರು ಡ್ರೈವರ್ ಇದ್ದಾರೆ ಸರ್.
ಸರಿ. ಎಲ್ಲ ಸುರಕ್ಷಿತವಾಗಿ ನಡೀತಾ ಇದೆ, ಏನು ಕಂಪ್ಲೇಂಟ್ ಇಲ್ಲ, ಯಾವುದೇ ಮೆಡಿಸಿನ್ ಕಡಿಮೆ ಇಲ್ಲ, ಅದಕ್ಕೆ ಮೇವು ಏನು ಬೇಕು ಎಲ್ಲ ರೆಡಿ ಉಂಟು.
ಸುರಕ್ಷಿತವಾಗಿ. ಏನೂ ಇಲ್ಲ ಸರ್. ಕಡಿಮೆ ಇಲ್ಲ ಸರ್ ಯಾವುದು. ಎಲ್ಲ ರೆಡಿ.
ಈಗ ನೀರಿಂದು ಏನಾದರೂ ಕೊರತೆ ಇದೆಯಾ?
ಇಲ್ಲ ಸರ್, ಇಲ್ಲ.
ಎಲ್ಲ ವ್ಯವಸ್ಥೆ ಮಾಡಿದ್ದೀರಿ.
ಮಾಡಿದ್ದೀವಿ ಸರ್.
ಎಷ್ಟು ಇದಿದೆ ನಮ್ಮಲ್ಲಿ ಗೋಶಾಲೆ ಇದೆ?
ಗೋಶಾಲೆ ಈಗ ಎರಡು ಪ್ರೈವೇಟ್ ಇದೆ. ಒಂದು ಮುರುಡೇಶ್ವರದಲ್ಲಿ, ಒಂದು ಬೈಲೂರದಲ್ಲಿ ಇದೆ ಸರ್.
ಸರಿ.
ಆಮೇಲೆ ಹಾಂ, ಕೊಟ್ಟಿದ್ದೀವಿ ಸರ್.
ಅದಕ್ಕೇನಾದರೂ ಹಣ ಕೊಟ್ಟಿದ್ದಾರಾ ನಾವು? ಎಷ್ಟೆಷ್ಟು ಬಂತು?
ಸುಮಾರು ಒಂದು 11 ಲಕ್ಷ ತನಕ ಒಂದೊಂದು ಸಲ ಕೊಟ್ಟಿದ್ದೀವಿ ಸರ್ ನಾವು. ಆಮೇಲೆ
ಏನು ಬಂದಿದೆ ಅಂದೇಳಿ ಅದರ ಡೀಟೇಲ್ಸ್ ಹೇಳಿ ಪೇಪರ್ದವರಿಗೆ ಎಲ್ಲ. ಹೇಗೆ ಸತ್ತರೂ ಕೊಡ್ತಾರೆ, ಇದು ನಿಮ್ಮ ತಲೆಯಲ್ಲಿ ಇರಲಿ, ಅದು ಬರಬೇಕು.
ಹಾಂ, ಹೇಗೆ ಸತ್ತರೂ ಕೊಡ್ತಾರೆ.
ಹೇಗೆ ಮನೆಯಲ್ಲಿ ಹಾಗೆ ಸತ್ತರು 15,000 ಕೊಡ್ತೇವೆ.
ಈಗ 10,000ದಿಂದ 15,000 ತನಕ ಮಾಡಿದ್ದಾರೆ.
ಆಕಳಿಗೆ ಮಾತ್ರ ಅಲ್ಲ, ಎತ್ತಿಗೂ ಕೊಡ್ತಾರೆ, ಕೋಣಗೂ ಕೊಡ್ತಾರೆ, ಎಮ್ಮೆಗೂ ಕೊಡ್ತಾರೆ. ಕರೆಕ್ಟ್ ಏನ್ರಿ?
Yes sir, correct sir, correct sir.
ಹೇಳ್ಬೇಕಲ್ಲ.
ಸುಮಾರು 60 ಜನ ಕರು ಸತ್ತರೂ ಕೊಡ್ತಾರೆ, ಹೌದು ಸರ್.
ಕರು ಸತ್ತರು ಕೊಡ್ತಾರೆ.
ಸುಮಾರು 60 ಜನರಿಗೆ ಸ್ಯಾಂಕ್ಷನ್ ಆಗಿ ಕೊಟ್ಟಿದ್ದಾಯಿತು ಸರ್. 72 ಜನ ಅಪ್ಲಿಕೇಶನ್ ಆಗಿತ್ತು. 12 ಜನ ಈಗ ಮೊನ್ನೆ ಮೊನ್ನೆ ಕೊಟ್ಟಿದ್ದಾರೆ.
ಎಷ್ಟು ಅಮೌಂಟ್ ಕೊಟ್ಟರು ನಾವು?
ಒಬ್ಬೊಬ್ರಿಗೆ 10-10 ಸಾವಿರ ಕೊಟ್ಟಿದ್ದೀವಿ ಸರ್.
ಈಗ 15-15 ಸಾವಿರ ಕೊಡ್ತೇವೆ. ಯಾಕೆ ಕೊಡ್ತೇವೆ ಅಂದರೆ, ಅವರು ಆಕಳು ಕಳ್ಕೊಳ್ತಾರೆ, ಮತ್ತೆ ಖರೀದಿ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಆ ವೃತ್ತಿ ಬಿಟ್ಟು ಬಿಡ್ತಾರೆ. ಅವರ ಆ ವೃತ್ತಿಲಿ ಕಂಟಿನ್ಯೂ ಆಗಿ ಇರಲಿ ಅನ್ನೇಳಿ ಆ ಕೆಲಸಕ್ಕೆ ಕೊಡೋದು ನಾವು. ಸರಿ ಅಲ್ವಾ?
ಸರಿ ಸರ್.
10,000 ಮಾಡಿದವರು ನಾವೇ, ಈಗ 15,000 ಮಾಡಿದವರು ನಾವೇ.
ಹೌದು ಸರ್. ಆಡಿಗೂ ಮತ್ತೆ ಜಾಸ್ತಿ ಆಗಿದೆ ಸರ್.
ಗೋ ರಕ್ಷಣೆ ಮಾಡೋದು, ಗೋ ಸಾಕೋದು ನಾವು ಕಾಂಗ್ರೆಸ್ನವರು.
ಆಡಿಗೂ 5,000ದಿಂದ 7,500 ರೂಪಾಯಿ ಮತ್ತೆ ಹೆಚ್ಚಾಗಿದೆ ಸರ್ ಆಡು.
7,500 ಮಾಡಿದ್ದಾರೆ.
ಹಾಂ, 7,500.
5,000 ಇತ್ತು, 7.5 ಮಾಡಿದ್ದಾರೆ. ಕರೆಕ್ಟ್.
ಮರಿಗೆ 2,500ದಿಂದ 5,000 ತನಕ ಮಾಡಿದ್ದಾರೆ.
5,000 ಕರೆಕ್ಟ್.
ಅದರಲ್ಲೂ ಸುಮಾರು ಜನ ತಗೊಂಡಿದ್ದಾರೆ, ಐದು ಜನ ತಗೊಂಡಿದ್ದಾರೆ ಸರ್. ಐದು ಜನ.
ಕುರಿ ಸಾಕ್ತಾರ ಇಲ್ಲಿ?
ಸ್ವಲ್ಪ ಕಡಿಮೆ ಸರ್.
ಅದೇ.
500 600 ಅಷ್ಟೇ ಇದೆ ಸರ್.
ಸ್ವಲ್ಪ ಅವರಿಗೆ ಬೇರೆ ಬೇರೆ ಬೆನಿಫಿಟ್ ಕೊಟ್ಟು
ಒಂದು ತಿಂಗಳಿನಿಂದ ತಾಲೂಕಿನಲ್ಲಿ ಮಳೆ ಮಾಪನಗಳು ಸಮಸ್ಯೆಯಾದ ಪರಿಣಾಮ ರೈತರಿಗೆ ಇನ್ಶೂರೆನ್ಸ್ಗೆ ಸಮಸ್ಯೆಯಾಗಿದೆ. ಈ ಬಾರಿ 33ರಷ್ಟು ಮಳೆ ಜಾಸ್ತಿ ಆಗಿರುವುದರ ಬಗ್ಗೆ ವರದಿ ಇದೆಯೇ ಎಂದು ಸಚಿವರು ಪ್ರಶ್ನಿಸಿದರು. ಇನ್ನು 10 ದಿನದಲ್ಲಿ ಮಳೆ ಮಾಪನ ದುರಸ್ತಿಯಾಗಬೇಕು, ಇಲ್ಲವಾದಲ್ಲಿ ನನ್ನ ಗಮನಕ್ಕೆ ತರಬೇಕು ಎಂದು ಸೂಚನೆ ನೀಡಿದರು.
ಬರದೇ ಇರೋದ್ರಿಂದ ಎಲ್ಲರೂ ಬೈಸ್ಕೊಂಡ್ರು. ಈಗ ಅವರವ್ರು ಅವರವರೇ ಹೊಗಳ್ಕೊಂತ ಇದ್ದಾರೆ ಬಿಡಿ.
ಸರ್, ಏನಾಗಿದೆ ಅಂದರೆ ಅದು KSL
ಬರೀತಾರೆ, ಅಷ್ಟು ಹೇಳ್ತಾರೆ, ನಿಮ್ಗೆ ಅಷ್ಟು ಗೊತ್ತಾಗೋದಿಲ್ಲ. ಅವರಷ್ಟು ಜಾಗೃತಿ ಮಾಡ್ತಾ ಇದ್ದಾರೆ. 33% ಮಳೆ ಜಾಸ್ತಿ ಬಿದ್ದಿದೆ. ಎಲ್ಲಿ ನಿಮ್ಮ ಬುಕ್ಕಲ್ಲಿ ಮಳೆ ಮಾಪನದಲ್ಲಿ 0 ತೋರಿಸ್ತದೆ. ಅಷ್ಟು ಸರಿಯಾಗಿದೆ ಇಲ್ಲ?
ಕೆಲವಷ್ಟು ಕಡೆಗೆ ಸರ್ ಅದು ವರ್ಕ್ ಆಗ್ತಾ ಇಲ್ಲ ಸರ್. ಅವ್ರು ಟೆಂಡರ್ ಮುಗ್ದಿದೆ ಅಂತ ಅವ್ರು KSLC ಅವರು ಹೇಳ್ತಾ ಇದ್ದಾರೆ ಸರ್. ಅವರು ಲೆಟ್ರ್ ಮಾಡಿದ್ವಿ ಮೊನ್ನೆ.
ಇಮಿಡಿಯೇಟ್ 10 ದಿನದಲ್ಲಿ ಸರಿಯಾಗಲಿಲ್ಲ ಅಂದರೆ ನನ್ನ ಗಮನಕ್ಕೆ ತನ್ನಿ.
ಹಾಂ ಸರ್.
ಸುಮ್ಮನೆ ರೈತರಿಗೆ ತೊಂದರೆ ಆಗ್ತದೆ. ಸುಮ್ಮನೆ ರಗಳೆ ಮಾಡ್ಕೊಳ್ಳೋಕೆ ಹೋಗಬೇಡಿ ದಯವಿಟ್ಟು. ಸರಿ ಇಲ್ಲ ಅಂದರೆ ನೀವು ಮೊಬೈಲಿಂದಲೇ ನೋಡ್ಬೋದು, ಅದು ಸರಿ ಇದೆ ಆಗ್ತದೆ ಇಲ್ಲ.
ಸರ್, ಅವ್ರಿಗೆ ಹೇಳಿದ್ದೀನಿ KSLDCದವರು ಅಂದರೆ ಇಲ್ಲಿ ಮೊಬೈಲ್ ನಂಬರ್ ಮೊದಲು ಪಂಚಾಯತ್ ವೈಸ್ ಇದ್ದಿದ್ದು PDOಗಳಿಗೆ SMS ಹೋಗ್ತಾ ಇತ್ತಂತೆ ಸರ್. ಅದಕ್ಕೋಸ್ಕರ ಅವರು PDOಗಳು ಚೇಂಜ್ ಆಗ್ತಾ ನಮ್ಮ ಇಲಾಖೆ ಹಿಂಭಾಗನೇ ಒಂದಿದೆ ಸರ್, ಹವಾಮಾನ ಇದು ವರದಿದ್ದು, ಅದು ನಮಗೆ ಮೇಲ್ ಬರ್ತಾ ಇಲ್ಲ ಸರ್. ಅವ್ರ ಜೊತೆ ಮಾತಾಡೀನಿ ಸರ್, ಅಟ್ಲೀಸ್ಟ್ ನಮಗೆ ಮೇಲ್ ಬರೋ ಥರ ಮಾಡಿ ಅಂತಂದು ಹೇಳಿದ್ದೀನಿ ಸರ್.
ಈಗ ನೀವು ಕರೆಕ್ಟ್ ಮಾಡಿಕೊಳ್ಳೇಬೇಕು, ಮತ್ತೆ ಮತ್ತೆ ತಪ್ಪಾಗಬಾರ್ದು.
ಹಾಂ ಸರ್. Okay sir.
ಈಗೆಲ್ಲ ಇನ್ಶೂರೆನ್ಸ್ ಸಿಕ್ಕಿದೆ ಬಿಡಿ, ಆದರೂ ತಪ್ಪಾಗಬಾರ್ದು.
ಓಕೆ.
ಈ ಬಾರಿ ಎಸ್ಎಸ್ಎಲ್ಸಿಯಲ್ಲಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಉತ್ತಮ ಫಲಿತಾಂಶಗಳು ಬಂದಿವೆ. ಒಟ್ಟು 2017 ವಿದ್ಯಾರ್ಥಿಗಳು ಪರೀಕ್ಷೆ ಎದುರಿಸಿದ್ದು, 1730 ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಜಿಲ್ಲೆಯು 88%ರಷ್ಟು ಅಂಕ ಗಳಿಸಿದ್ದಾರೆ. ಈ ಫಲಿತಾಂಶಕ್ಕೆ ಸಚಿವರು ಕಳೆದ ಕೆಡಿಪಿಯಲ್ಲಿ ಎಸ್ಎಸ್ಎಲ್ಸಿ ಮಕ್ಕಳ ಫಲಿತಾಂಶ ಉತ್ತಮ ಆಗಬೇಕೆಂಬ ಸಲಹೆ ಸೂಚನೆ ನೀಡಿದ್ರು. ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಸನ್ಮಾನಿಸುವ ಕಾರ್ಯಕ್ರಮ ಮಾಡಿ ಎಂದು ಹೇಳಿದ್ರು. ಗೃಹಜ್ಯೋತಿ ಗಂಗಾ ಕಲ್ಯಾಣದಿಂದ ರೈತರಿಗೆ ಯಾವುದೇ ತೊಂದರೆಯಾಗಬಾರದು. ಗಂಗಾ ಕಲ್ಯಾಣ ಯೋಜನೆ ರೈತರಿಗೆ ಸಹಕಾರಿಯಾಗುವ ಕೆಲಸ ಅದು ಆಗಲೇಬೇಕಾಗಿದೆ ಎಂದ ಸಚಿವ ವೈದ್ಯರು ಸೂಚಿಸಿದರು. ನಮ್ಮಲ್ಲಿ ವಿದ್ಯುತ್ ಇನ್ಕಮಿಂಗ್ ಸಂಪರ್ಕದಿಂದ ಸಮಸ್ಯೆಯಾಗಿದ್ದು, ಇದರಿಂದ ವಿದ್ಯುತ್ ಕಡಿತವಾಗುತ್ತಿದೆ. ವಿದ್ಯುತ್ ಸಮಸ್ಯೆಯಾಗದಂತೆ ನೋಡಿಕೊಳ್ಳಿ ಎಂದು ಹೇಳಿದರು.
ಭಟ್ಕಳ ತಾಲೂಕು ಮೊದಲನೇ ಸ್ಥಾನವನ್ನು ಪಡ್ಕೊಂಡಿದೆ. ಇದು ಮೊದಲ ಪರೀಕ್ಷೆಯಲ್ಲಿ. ಈಗ ಮೇ ತಿಂಗಳ 26ನೇ ತಾರೀಕಿನಿಂದ ಮೇ ತಿಂಗಳ 31ನೇ.
ಚಾಲಕರಿಗೆ, ನಿರ್ವಾಹಕರಿಗೆ ನೀವೇ ಬುದ್ಧಿ ಹೇಳಬೇಕು, ಇಲ್ಲವಾದರೆ ನೀವು ಈ ಹುದ್ದೆಯಲ್ಲಿ ಕುಳಿತುಕೊಳ್ಳಬಾರದು ಎಂದ ಸಚಿವ ವೈದ್ಯರಿಂದ ಡಿಪೋ ಮ್ಯಾನೇಜರ್ಗೆ ತರಾಟೆ ತೆಗೆದುಕೊಂಡರು. ಹಳ್ಳಿಗಳಿಗೆ ಯಾಕೆ ಬಸ್ ಬಿಡುತ್ತಿಲ್ಲ ಎಂದು ಭಟ್ಕಳ ಕೆಎಸ್ಆರ್ಟಿಸಿ ಘಟಕದ ಮ್ಯಾನೇಜರ್ ಅವರಲ್ಲಿ ಪ್ರಶ್ನಿಸಿದರು. ನಿಮ್ಮಂತಹ ಅಧಿಕಾರಿಗಳಿಂದ ನಾವು ಮತ್ತು ಸರ್ಕಾರ ಜನರಿಗೆ ಏನು ಉತ್ತರ ನೀಡಬೇಕು ಎಂದು ತರಾಟೆಗೆ ತೆಗೆದುಕೊಂಡ ಸಚಿವ ವೈದ್ಯರು, ಈ ಹಿಂದೆ ಶಾಸಕರಾಗಿದ್ದ ಅವಧಿಯಲ್ಲಿ 20 ಜನಸ್ನೇಹಿ ಬಸ್ ನೀಡಿದ್ದೆ, ಅದನ್ನು ಕುಮಟಾಕ್ಕೆ ಮಾರಿಕೊಂಡಿದ್ದೀರಿ. ಹಳ್ಳಿಗಳಿಗೆ ಹೋಗುವ ಹಾಲ್ಟಿಂಗ್ ಬಸ್ ಕೂಡ ಯಾಕೆ ಬಿಡುತ್ತಿಲ್ಲ? ಅವೆಲ್ಲವೂ ಪುನಃ ಸಂಚರಿಸುವಂತೆ ಮಾಡಬೇಕೆಂದು ಸೂಚಿಸಿದರು.
ಮಾನ ಮರ್ಯಾದೆ ಏನಾದರೂ ಇಟ್ಕೊಳ್ಳಿ. ನಿಮಗೆ ಬಸ್ ಬೇಕು ಕೊಟ್ಟೆ, ಕಂಡಕ್ಟರ್ ಬೇಕು ಕೊಟ್ಟೆ, ಡ್ರೈವರ್ ಬೇಕು ಕೊಟ್ಟೆ, ಮತ್ತೆ ಬೇಕಾ ಕೇಳ್ತಾ ಇದ್ದೀನಿ. ನೀವು ಸಂಡೇ ಯಾಕೆ ಬಸ್ ಬಿಡೋದಿಲ್ಲ ಎಲ್ಲ ರೂಟ್ಗೆ? ಪ್ರತಿದಿನ ಹೋಗೋಲ್ಲಿ ಹೋಗ್ಬೇಕಲ್ಲ. ಕಸ್ಟಮರ್ ಇಲ್ಲ ಅಂದರೆ ನಿಮ್ಮ ಬಸ್ ಸ್ಟ್ಯಾಂಡಲ್ಲಿ ಮಾತ್ರ ಹತ್ತಾರ? ಮಧ್ಯದಲ್ಲಿ ಎಲ್ಲ ಪಿಕಪ್ ಮಾಡೋದಿಲ್ವಾ? ಏನು ನಿಮ್ಮ ಕೈಯನ್ನು ಕೊಡ್ತೀರಾ ನೀವು?
ಇಲ್ಲ, ಏನಾಗಬೇಕು ಅಂದ್ರೆ ಹೇಳಿ. ಜನಕ್ಕೆ ಏನು ಉತ್ತರ ಕೊಡ್ಬೇಕು ನಾನು? ಸರ್ಕಾರ ನಮ್ಮದು, ಆಡಳಿತ ನಮ್ಮದು. ಜನರದ್ದು ಒಂದು ಕಂಪ್ಲೇಂಟ್ ಬಂದರೂ ನಿಮ್ಮ ಇಡೋದಿಲ್ಲ ಇಲ್ಲಿ.
ಆಯ್ತು ಸರ್, ಬಿಡ್ಲಿಕ್ಕೆ ಹೇಳ್ತೀನಿ ಸರ್.
ಹೊನ್ನಾವರ ಭಟ್ಕಳದ ಕುಮಟಾದವ್ರು ಯಾಕೆ ನಂಬ್ಕೊಂಡಿರ್ತೀರಿ ನೀವು? ಫಸ್ಟ್ ಹೇಗಿತ್ತು ಹೊನ್ನಾವರ ಭಟ್ಕಳ? ಎಷ್ಟು 15 ನಿಮಿಷಕ್ಕೆ ಒಂದು ಮಾಡಿದ್ನ MLA ಇರುವಾಗ?
ಹೌದು ಸರ್.
ಈಗ ಯಾಕೆ ಮಾಡಲಿಲ್ಲ?
ಅದೇ ಟೈಮಿಂಗ್ ಇದೆ ಸರ್, ಬಟ್ ಅದು ಕುಮಟಾ ತನಕ ಹೋಗ್ತದೆ.
ಕುಮಟಾದ ಬಿಟ್ಬಿಡ್ರಿ, ಕುಮಟಾ ಬಿಡಿ. ನಾನು ಸೋತೆ, 20 ಬಸ್ ತಂದೆ, ಸಿಟಿ ಬಸ್ ಹೊನ್ನಾವರ ಭಟ್ಕಳಕ್ಕೆ. ಯಾವ ಏನು ಹೆಸರಿತ್ತು ಅದಕ್ಕೆ ಆ ಬಸ್ಸಿಗೆ?
ಜನಸ್ನೇಹಿ.
ಜನಸ್ನೇಹಿ.
ಹೌದು ಸರ್.
ತೆಗೆದು ಕುಮಟಾಗ ಮಾರಿದ್ರಿ. ಸುಮ್ಮನೆ ನಾವು ಇಲ್ಲಿ ಉತ್ತರ ಕೊಡಬೇಕು. ಎಷ್ಟು ವರ್ಷದಿಂದ ಬೈಲೂರಲ್ಲಿ ಹಾಲ್ಟಿಂಗ್ ಬಸ್ ಇದೆ? ಎಷ್ಟು ವರ್ಷದಿಂದ ಇತ್ತು? ನಾನು ಹುಟ್ಟೋಕ್ಕಿಂತ ಮೊದಲಿತ್ತು, ಗೊತ್ತಾ ನಿಮಗೆ? ಯಾಕೆ ಹಾಲ್ಟಿಂಗ್ ಬಸ್ ಬಿಡೋದಿಲ್ಲ?
ಟೈಮಿಂಗ್ ಮೇಂಟೈನ್ ಮಾಡಿದ್ದೀವಿ ಸರ್.
ಏನು ಟೈಮಿಂಗ್ ಮೇಂಟೈನ್ ಮಾಡಿದ್ರೆ ಲಾಸ್ ಅಲ್ವಾ ಅದು? ಲಾಸ್ ಹೌದಲ್ಲ? ನಿಮ್ಮ ಟೈಮಿಂಗ್ ಹೋಗೋಲ್ಲವರಿಗೆ ಅಲ್ಲಿ ಕಾಯಬೇಕು. ಹಾಲ್ಟಿಂಗ್ ಬಸ್ ಮಾಡಿ, ಹಾಲ್ಟಿಂಗ್ ಬಸ್ ಬೇಕಾದ್ರೆ ಮುಂದೆ ಮಾಡಿ. ಅಲ್ಲಿಂದ ಏನು ಕೊಪ್ಪದ ಮಕ್ಕಿ ಇದೆ, ಬೇಕಾದ್ರೆ ಅಲ್ಲಿ ದೊಡ್ಡ ಮನೆ ಅಂತ ಇದೆ, ಅಲ್ಲಿ ಬೇಕಾದ್ರೆ ಗುಳದ ಕೆರೆ ಅಂತ ಇದೆ, ಅಲ್ಲಿ ಮಂಕಿ ಮಡಿಯವರೆಗೂ ಬೇಕಾದ್ರೆ ಮಾಡ್ಬೋದು. ಎಲ್ಲಾದರೂ ಹೋಗಿ ನೀವೇ ಸ್ವಂತ ಹೋಗಿ ಎಲ್ಲಿ ಅಂದೇಳಿ ಅಲ್ಲಿಂದ ಹಾಲ್ಟಿಂಗ್ ಬಸ್ ಸ್ಟಾರ್ಟ್ ಮಾಡಿ. ಹಾಲ್ಟಿಂಗ್ ಬಸ್ ಬಿಡಬೇಕು. ಕೊಟ್ಟೆ.
ಹೌದು ಸರ್.
ಸಂಡೇ ದಿನ ಯಾಕೆ ಬಸ್ ಬಿಡೋದಿಲ್ಲ?
ಸಂಡೇ ದಿನ ಅಂದರೆ ಬಸ್ ಇರೋ ಬಿಡ್ತೀವಿ ಸರ್. ಅದು ಪ್ಯಾಸೆಂಜರ್ ಇಲ್ಲ ಅಂದರೆ ಬಿಡ್ತಾ ಇಲ್ಲ ಸರ್ ಅಷ್ಟೇ. ಒಂದೊಂದು ಸಲ ಪ್ಯಾಸೆಂಜರ್ ಇರೋದಿಲ್ಲ, ಆ ಟೈಮಲ್ಲಿ ಬಸ್ ಬಿಡೋದಿಲ್ಲ ಸರ್. ಈ ಬಸ್ ಇರುವಲ್ಲಿ ಕೆಕ್ಕೋಡಿ ಬಿಡ್ತಿದ್ದೀವಿ ಸರ್, ಮತ್ತು ಅಳವೆಕೋಡಿ ಬಿಡ್ತಿದ್ದೀವಿ.
ಕೆಲವು ಹಾಲ್ಟಿಂಗ್ ಬಸ್ಸು ನಾನು ಹುಟ್ಟೋಕ್ಕಿಂತ ಪೂರ್ವದಲ್ಲಿ ಇತ್ತು, ಈಗಲ್ಲ. ಅರ್ಥ ಆಯ್ತಾ? ಅದು ಇಲ್ಲ, ಅದು ಬಂದ್ ಮಾಡಿದ್ದಾರೆ. ಅಂದ್ರೆ ಸುಮ್ಮನೆ ಹೋಗಿ ಸುಮ್ಮನೆ ಬರ್ತಾರೆ ರಾತ್ರಿಗೆ, ಮತ್ತೆ ಬೆಳಿಗ್ಗೆ ಬಿಡ್ತಾರೆ. ಇನ್ನೊಂದು ಹೊನ್ನಾವರದಿಂದ ಭಟ್ಕಳ, ಭಟ್ಕಳದಿಂದ ಹೊನ್ನಾವರ 15 ನಿಮಿಷಕ್ಕೆ ಒಂದು ಬಸ್ಸು ಜನಸ್ನೇಹಿ ಬಿಟ್ಟಿದೆ, ಅದು ಹೋಯ್ತು. ಈಗ ಮತ್ತೆ ಬೇಕಾದ್ರೆ ಬಿಡಿ. ನಮಗೆ 8 ಗಂಟೆಗೆ ಲಾಸ್ಟ್, 7 ಗಂಟೆ ನಂತರ ಪಾಪ ಎಲ್ಲೋ ಕೂಲಿ ಕೆಲಸ ಮಾಡಿದ್ರು. ಬಟ್ ಹೊನ್ನಾವರ ಬಟ್ ಏನು ಮಾಡ್ತಾರೆ ಅಂದ್ರೆ ಶಾಲೆ ರಜೆ ಇದ್ದ ದಿನ ಬಿಡೋದೇ ಇಲ್ಲ, ಸಂಡೇ ಬಿಡೋದೇ ಇಲ್ಲ. ಹೀಗೆ ಮಾಡಿದ್ರೆ ಏನು ಮಾಡೋದು? ಜನರಿಗೋಸ್ಕರ ಇಡೋದು ಅಥವಾ ನಿಮ್ಮ ಇಲಾಖೆಗೋಸ್ಕರ ನಾವು bus depot, bus stand, ಅದಕ್ಕೆ ಒಂದು ಮ್ಯಾನೇಜರು ಇಡಬೇಕು. ಅದಕ್ಕಾಗಿ ಅವ್ರದ್ದೇ ಮೊಬೈಲಿಂದ ಮಾತಾಡ್ತೇನೆ, ಅವ್ರ ಹತ್ರ ಕೊಡ್ತೇನೆ. ನಮ್ಗೆ ಈಗ ಕಾಲ್ ಆಗಬೇಕು, ಕಾಲ್ ಮಾಡಿ ಹೇಳಿ.
ತೋಟಗಾರಿಕೆ ಇಲಾಖೆ ಬಳಕೆಯ ಜಾಗವು ಕಳೆದ 50 ವರ್ಷದಿಂದ ಇಲಾಖೆಯ ಹೆಸರಿಗೆ ಮಾಡಿಕೊಳ್ಳಲಿಲ್ಲವೆಂದರೆ ಏನು ಅರ್ಥ? ಮುಂದಿನ ದಿನದಲ್ಲಿ ತೋಟಗಾರಿಕಾ ವಿಶ್ವವಿದ್ಯಾಲಯ ಚಿಂತನೆ ಇದ್ದು ಪಹಣಿ ಮಾಡಿಸಲು ಸಹಾಯಕ ಆಯುಕ್ತರಿಗೆ ಸೂಚಿಸಿದರು. ಈ ಹಿಂದೆ 1972-73ರಲ್ಲಿ ಅರಣ್ಯ ಇಲಾಖೆ ಪತ್ರದ ಮೂಲಕ ವರ್ಗಾಯಿಸಲಾಗಿದೆ ಎಂದು, ಇಂದು ಅದು ಅರಣ್ಯ ಇಲಾಖೆಯಲ್ಲಿ ಆ ದಾಖಲೆ ಸಿಗುತ್ತಿಲ್ಲವಾಗಿದೆ ಎಂದು ಸಭೆಯಲ್ಲಿದ್ದ ಅಧಿಕಾರಿ ಸಚಿವರಲ್ಲಿ ತಿಳಿಸಿದರು. ಹಿಂದುಳಿದ ವರ್ಗ ಇಲಾಖೆಯಲ್ಲಿ ಹಾಸ್ಟೆಲ್ಗೆ ಮಕ್ಕಳ ಸೇರ್ಪಡೆಗೆ ಶಾಸಕರ ಆಯ್ಕೆಯನ್ನು ನಿಲ್ಲಿಸಿದ್ದೇನೆ. ಇರುವ ನಿಯಮಕ್ಕಿಂತ 10 ವಿದ್ಯಾರ್ಥಿಗಳು ಹೆಚ್ಚು ಬಂದರೂ ಅವರನ್ನು ಹಾಸ್ಟೆಲ್ಗೆ ಸೇರಿಸಿಕೊಳ್ಳಬೇಕು. ಮೊದಲ ಬಾರಿಗೆ ಮಹಿಳಾ ಹಾಸ್ಟೆಲ್ ಬಿಡುಗಡೆ ಮಾಡಿಸಿಕೊಂಡು ಬರಲಾಗಿದ್ದು, ಸಮರ್ಪಕವಾದ ಮಹಿಳಾ ಸಿಬ್ಬಂದಿಯನ್ನು ನೇಮಿಸಿಕೊಳ್ಳಿ ಹಾಗೂ ಸರಿಯಾದ ಜಾಗವಿದ್ದರೆ ಅದನ್ನು ಪರಿಶೀಲಿಸಿ ನನ್ನ ಗಮನಕ್ಕೆ ತರಬೇಕು ಎಂದರು.
ಡಾಕ್ಟರ್ದು ಹೇಳಿ.
ಅಲ್ಲ ಸರ್, ಈಗ ಅದೇ 13 ಜನ ಬಂದಿದ್ದಾರೆ ಸರ್ ನಮಗೆ. ಒಟ್ಟು ಡಿವಿಷನ್ಗೆ ಒಂದು ಸಲ 75 ಕೊಟ್ಟಿದ್ದರು. ಅವ್ರದ್ದು ಅವಧಿ ಮುಗೀತು, ಮತ್ತು 50 ಜನ ಮತ್ತೆ ಕೊಟ್ಟರು ಸರ್.
ಡಿವಿಷನ್ ಕಟ್ಟುವ ಸ್ವಲ್ಪ ಮಕ್ಕಳಿದ್ರೆ ಅಲ್ಲಿ ಹತ್ತಿರ ಇರುವಂಥ ಯಾವ್ದಾದ್ರು ಸ್ಕೂಲ್ ಇದ್ದರೆ ಅಲ್ಲಿ ಪಾರ್ಕ್ ಮಾಡುವ.
ಖಂಡಿತ ಸರ್. ಖಂಡಿತ ಸರ್. ಓಕೆ.
ಮತ್ತೆ ಎರಡರಲ್ಲಿ ಒಂದು ಮಾಡಬೇಕು, ಯಾವುದಾದ್ರೂ ಒಂದು ಮಾಡಿ.
ಕಂದಾಯ ಇಲಾಖೆಯಲ್ಲಿ ಯಾವುದೇ ಪತ್ರವನ್ನು ಇಟ್ಟುಕೊಳ್ಳುವಂತಿಲ್ಲ, ಅದನ್ನು ಬೇಗ ಮುಗಿಸಬೇಕು ಎಂದು ಸಚಿವರು ತಿಳಿಸಿದರು. ಇನ್ನು ಸರ್ಕಾರದ ಅನ್ನಭಾಗ್ಯದ ಎಲ್ಲ ನ್ಯಾಯಬೆಲೆ ಅಂಗಡಿಗೆ ಭೇಟಿ ನೀಡಿ ತಿಂಗಳ ಸಭೆಯಲ್ಲಿಯೂ ಸಹ ಅಕ್ಕಿ ವಿತರಣೆ ಸಮರ್ಪಕವಾಗಿ ಆಗುವಂತೆ ಸೂಚನೆ ನೀಡುತ್ತಿದ್ದೇವೆ ಎಂದು ತಹಶೀಲ್ದಾರ್ ನಾಗೇಂದ್ರ ಕೊಳಶೆಟ್ಟಿ ಅವರು ಸಚಿವರ ಗಮನಕ್ಕೆ ತಂದರು. ಕಾರ್ಮಿಕ ಇಲಾಖೆಯಿಂದ ನೀಡಲಾಗುವ ಕಾರ್ಡ್ ಅನ್ನು ತಾಲೂಕಿನ ಎಲ್ಲ 2ರಿಂದ 3 ಸಾವಿರ ಆಟೋ ಚಾಲಕರಿದ್ದು ಎಲ್ಲರನ್ನು ನೋಂದಾಯಿಸಿಕೊಂಡು ಕಾರ್ಡ್ ನೀಡುವಂತೆ ಸೂಚಿಸಿದ ಸಚಿವ ವೈದ್ಯ ಅವರು, ತಾಲೂಕಿನಲ್ಲಿ ಸದ್ಯ 300 ಆಟೋ ಚಾಲಕರು ಕಾರ್ಡ್ ಮಾಡಲಾಗಿದೆ ಎಂದು ಕಾರ್ಮಿಕ ಇಲಾಖೆಯ ಅಧಿಕಾರಿ ಸಚಿವರಿಗೆ ಮಾಹಿತಿ ನೀಡಿದರು. ಪುರಸಭೆಯ ನಗರೋತ್ಥಾನ ಕಾಮಗಾರಿ ಕೆಲಸದ ಮರು ಟೆಂಡರ್ ಒಂದು ವಾರದೊಳಗೆ ಮಾಡಬೇಕು ಎಂದು ಪುರಸಭೆ ವಿಭಾಗದ ಜಿಲ್ಲಾ ಕಚೇರಿಗೆ ದೂರವಾಣಿ ಕರೆ ಮೂಲಕ ಸೂಚಿಸಿದರು.
ಯಾಕೆಂದರೆ ಇಲ್ಲಿ ಪರಿಸ್ಥಿತಿ ಏನಾಗಿದೆ, ಒಂದೇ ಕೋರ್ಟ್ ಜಾಗ ಇಲ್ಲ, ಯಾರೋ ಒಡೆಯನ ಜಾಗ, ಒಡೆಯ ಅಂದರೆ ಆವಾಗ ಹೇಳೋದು ಭಾಷೆ ಅದು, ಅಂದರೆ ಯಾರೋ ಸಾಹುಕಾರ ಜಾಗದಲ್ಲಿ ಉಳಿದಿರ್ತಾರೆ. ಅವ್ರು ಯಾರು ಏನು ಅಬ್ಜೆಕ್ಷನ್ ಮಾಡಲಿಲ್ಲ ಅಂತಲ್ಲ, ಆದರೆ ನಿಮ್ಗೆ ಯಾಕೆ ತಲೆ ಬಿಸಿಬೇಕು? ಕೊಡಿ, ಮನೆ ಕಟ್ಟಲಿಕ್ಕೆ ತೊಂದರೆ ಕೊಡಬೇಡಿ. ಒಂದು. ಎರಡನೇದು, ಹೊಸದೊಂದು ಆದೇಶ ಮಾಡಿಸಿದ್ದೀನಿ ಎಲ್ಲಿ RDPR ಇಂದ NREGಯಲ್ಲಿ 32,500 ರೂಪಾಯಿ ಹೊಸ ಮನೆ ಕಟ್ಟುವವರಿಗೆ NREGಯಲ್ಲಿ 90 ಮಾನವ ದಿವಸ ಕೊಡಬೇಕು ಅಂದರೆ ಅದು ಇಲ್ಲಾಗಿತ್ತು, ಮೊದಲು ಇಲ್ಲಾಗಿತ್ತು, ಈಗ ಮಾಡಿಸಿದ್ದೇನೆ.
ಎಸ್. 30,000. ಹೌದು ಸರ್. ಈಗೆಲ್ಲ ಕಡೆ ಪಂಚಾಯತ್. ಹೌದು ಸರ್.
ಅದ್ರ ಜೊತೆಯಲ್ಲಿ 12,500 ರೂಪಾಯಿ ಶೌಚಾಲಯ ಎಲ್ಲಿ?
ಪಂಚಾಯತ್.
ಪಂಚಾಯತಿಂದ. ಅಲ್ಲಿಗೆ ಒಂದು ಹೆಚ್ಚು ಕಡಿಮೆ ಒಂದು 45,000 ಅಲ್ಲಿ ಸಿಗ್ತದೆ. ನಾವು ಮನೆ 1,20,000 ಕೊಡೋದು. ಇದೆಲ್ಲನೂ ಸಿಗುವಂಗೆ ಮಾಡಿ. ಎಲ್ಲಾದರೂ ಒಂದು ಸಿಗಲಿಲ್ಲ ಅಂದರೆ ಅದಕ್ಕೆ ನೀವೇ ಕಾರಣ ಅಂದರೆ.
ಇಲ್ಲ, ಎಲ್ಲ ಪಂಚಾಯತ್ಗೆ ಲೆಟರ್ ಕೊಟ್ಟಿದ್ದು.
ಲೆಟರ್ ಕಳಿಸ್ಬಿಡಿ, ಯಾಕೆಂದ್ರೆ ಮೊದಲು ಇಲ್ಲಾಗಿತ್ತು.
ಹೌದು.
ನಾನೀಗ ಇವರು ಏನು ಸೆಕ್ರೆಟರಿ ಆದೇಶ ಮಾಡಿಸಿದ್ ನಾನು ಮಿನಿಸ್ಟರ್ ಹತ್ರ ಮಾತಾಡಿ ಅವರಿಗೆ ಅದನ್ನು ಕೊಡುವಂಗೆ ಮಾಡಿ ಒಂದು. ಎರಡನೇದು, ಮೊದಲೇ ಮೀನುಗಾರರು ಇಂಥವ್ರೇ ಅಂತ ಇದ್ರು. ಈಗ ಮೀನುಗಾರಿಕೆ ಎಲ್ಲರೂ ಮಾಡ್ತಾರೆ. ಯಾರು ಮಾಡ್ತಾರೆ ಅವರು ಮೀನುಗಾರರೇ.
ಹೌದು ಸರ್.
ಇದು ನಿಮ್ಮ ತಲೆಯಲ್ಲಿರಲಿ.
Okay sir.
ಇದಕ್ಕೆಲ್ಲ ಅನುಗುಣವಾಗಿ ಎಲ್ಲ ವ್ಯವಸ್ಥೆ ಮಾಡಿ. ಬೇಕಾದ್ರೆ ಎಷ್ಟು ಮನೆ ಬೇಕಾದರೂ ಕೊಡ್ತೀನಿ, ಎಲ್ಲ ಮನೆ ಎಲ್ಲರಿಗೂ ಮನೆ ಕೊಡಿ.
Okay sir.
ಬೇರೆ ಏನಾದರೂ ಸಮಸ್ಯೆ ಇದೆಯಾ?
ಅಬಕಾರಿ ಇಲಾಖೆಯಿಂದ ಡ್ರಗ್ಸ್, ಗಾಂಜಾ, ಮಾದಕ ದ್ರವ್ಯ ತಡೆಗಟ್ಟಲು ಪೊಲೀಸ್ ಇಲಾಖೆಯ ಜೊತೆಗೆ ಜಂಟಿ ಕಾರ್ಯಕ್ರಮ ಶಾಲಾ ಕಾಲೇಜಿಗೆ ಮಾಡುವಂತೆ ಸಚಿವರು ಸೂಚನೆ ನೀಡಿದರು. ನಿಕೋಟಿನ್ ಪರೀಕ್ಷೆಗೆ ಕುಂದಾಪುರಕ್ಕೆ ತೆರಳಬೇಕಾದ ಅವಶ್ಯಕತೆ ಇದ್ದು, ಭಟ್ಕಳದಲ್ಲಿ ಪರೀಕ್ಷಾ ಕೇಂದ್ರ ಮಾಡುವಂತೆ ಸಚಿವರಲ್ಲಿ ಅಬಕಾರಿ ಇಲಾಖೆಯ ಅಧಿಕಾರಿ ಮನವಿ ಮಾಡಿಕೊಂಡರು. ಇನ್ನುಳಿದಂತೆ ವಿವಿಧ ಇಲಾಖೆಯ ಪ್ರಗತಿ ಪರಿಶೀಲನೆಯನ್ನು ಸಭೆಯಲ್ಲಿದ್ದ ಆಯಾ ಅಧಿಕಾರಿಗಳಿಂದ ಪಡೆದುಕೊಂಡರು. ಇದೇ ವೇಳೆ 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಟಾಪ್ ಮೂರು ಮಕ್ಕಳಿಗೆ ಸಚಿವರಿಂದ ಲ್ಯಾಪ್ಟಾಪ್ ವಿತರಿಸಲಾಯಿತು. ವೇದಿಕೆಯಲ್ಲಿ ಪುರಸಭೆ ಅಧ್ಯಕ್ಷ ಅಲ್ತಾಫ್ ಕರೂರಿ, ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ರಾಜು ನಾಯ್ಕ್, ಸಹಾಯಕ ಆಯುಕ್ತೆ ಕಾವ್ಯ ರಾಣಿ, ತಹಶೀಲ್ದಾರ್ ನಾಗೇಂದ್ರ ಕೊಳಶೆಟ್ಟಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶ್ ನಾಯಕ್ ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri news, Bhatkal.